Hi friends, welcome back. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಮೇ ಬಿ ಇದು ಕೆಲವ್ರಿಗೆ ವರ್ಕ್ ಆಗ್ಬೋದು, ವರ್ಕ್ ಆಗ್ದಲೂ ಇರ್ಬೋದು. ಮೇ ಬಿ ನಾನೊಂದು 3 ತಿಂಗಳು ಈ ಒಂದು ಡ್ರಿಂಕ್ನ ಕುಡಿದು ನನ್ನ ಒಂದು ಟೈಮ್ನ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಯಾವುದಾದ್ರು ಡ್ರಿಂಕು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಾನು ಒಂದು ಟ್ರೈ ಮಾಡಿದೆ. ನಾನು ಈಗ ತೋರಿಸ್ತಿರುವಂಥ ಒಂದು ಬೆಳ್ಳುಳ್ಳಿ ಮತ್ತು ಲೆಮನ್ ಜ್ಯೂಸ್ ಹಾಕ್ಕೊಂಡು ಹಾಟ್ ವಾಟರ್ನ ಕುಡಿತಾ ಇರೋದು, ಓಕೆನಾ? ಯಾವೊಂದು ಡ್ರಿಂಕ್ ಅದು, ಹೇಗೆ ಅದು ನನ್ನ ಒಂದು ಬಾಡಿಗೆ ಅಡ್ಜಸ್ಟು ಆಗಿಲ್ಲ, ನನಗೇನು ರಿಸಲ್ಟು ಸಹ ಕೊಡಲಿಲ್ಲ. 1 ವೀಕ್ ತೊಗೊಂಡೆ, ಒಂದು 2 ವೀಕ್ ತೊಗೊಂಡೆ, 3 ವೀಕ್ ತೊಗೊಂಡೆ, ಏನು ನನಗೇನು ರಿಸಲ್ಟೇ ಗೊತ್ತಾಗ್ತಾ ಇರಲಿಲ್ಲ. ಏನಂದರೆ ಅದರಲ್ಲಿ ದಪ್ಪ ಆಗ್ತಾ ಇರಲಿಲ್ಲ ಅಷ್ಟೇ, ಇರೋ ಒಂದು ಬಾಡಿನೇ ಇರ್ತಿತ್ತು. ಸಣ್ಣ ಅಂತೂ ನನಗೇನು ರಿಸಲ್ಟ್ ಕಾಣಲಿಲ್ಲ. ಆಗ ನಾನು ಆ ಒಂದು ಡ್ರಿಂಕ್ನ ಸ್ಟಾಪ್ ಮಾಡಿದೆ, ಓಕೆನಾ? ಇದೊಂದು ಇವತ್ತಿನ ಒಂದು ವಿಡಿಯೋದಲ್ಲಿ ಇದನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಯಾವ ಒಂದು ಆ ಒಂದು ಡ್ರಿಂಕು ನೀವು ಏನಾದ್ರೂ ಟ್ರೈ ಮಾಡ್ತಿದ್ರೆ ಏನೂ ನಿಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂದರೆ ದಯವಿಟ್ಟು ಆ ಒಂದು ಡ್ರಿಂಕ್ನ ಸ್ಟಾಪ್ ನೀವು ಖಂಡಿತವಾಗ್ಲೂ ಮಾಡಿ, ಓಕೆನಾ? ಯಾವುದಪ್ಪ ಆ ಒಂದು ಡ್ರಿಂಕು ಅಂತ ಹೇಳಿದ್ರೆ, ಮೇ ಬಿ ನಾನು ಒಂದು 2 ವೀಕ್ಸ್ ಸುಮ್ಮನೆ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ನಮ್ಮ ಟೈಮು ವೇಸ್ಟು, ಗ್ಯಾಸ್ ವೇಸ್ಟು. ಈಗ ನಾನು ಹೇಳ್ತಿರುವಂಥ ಅಷ್ಟು ಸುಲಭವಾಗಿರಲಿಲ್ಲ, ಅದಕ್ಕೆ ಅಂತ ಒಂದಷ್ಟು ಟೈಮ್ ಕೊಡಬೇಕಾಗಿತ್ತು. ಅದಕ್ಕೆ ಅಂತ ಹೇಳಿ ಅದನ್ನ ಕುಡಿಯೋದಕ್ಕೂ ಸಹ ಕಷ್ಟ ಆಗೋದು. ಈಗ ಹೇಳ್ತಾರೆ, ನಾನು ಹೇಳುವಂಥ ಒಂದು ಸಿಂಪಲ್ಲಾಗಿ ಒಂದು ಬೆಳ್ಳುಳ್ಳಿ ನುಂಗದೆ ಕಷ್ಟ ಆಗ್ತಿದೆ ಸಿಸ್ಟರ್, ಕಷ್ಟ ಆಗ್ತಿದೆ ಮೇಡಮ್ ಅಂತ ಹೇಳ್ತಾರೆ. ಅದಕ್ಕಿಂತ ಕಷ್ಟವಾಗಿರೋದು ಸಹ ಕುಡ್ದು ಕೆಲವರು ಸಣ್ಣ ಆಗಿರೋರು ಇದ್ದಾರೆ. ಕೆಲವ್ರಿಗೆ ವರ್ಕ್ ಆಗುತ್ತೆ, ಕೆಲವ್ರಿಗೆ ವರ್ಕ್ ಆಗಿಲ್ಲ. ನಾನೊಂದು 3 ತಿಂಗಳು 2 ತಿಂಗಳು ಇದರಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಟೈಮು ವೇಸ್ಟು, ಗ್ಯಾಸು ವೇಸ್ಟು, ಎಲ್ಲ ವೇಸ್ಟು ಅಂತಲೇ ಹೇಳ್ಬೋದು. ಆ ಒಂದು ಡ್ರಿಂಕ್ ಯಾವುದಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಗ್ಯಾಸ್ ಮೇಲೆ ಒಂದು ಲೋಟ ನೀರಿಗೆ ಶುಂಠಿ ಹಾಕಿ, ಅದು ಒಂದು ಲೋಟ ಅಥವಾ ಒಂದೂವರೆ ಲೋಟ ನೀರು ಒಂದು ಮುಕ್ಕಾಲು ಲೋಟ ಬರೋವರೆಗೂ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಸಣ್ಣ ಆಗ್ತಾರೆ ಅನ್ನೋದು ಒಂದು ಕೆಲವೊಂದಷ್ಟೆಲ್ಲ ಹೇಳಿದ್ದಾರೆ, ಓಕೆನಾ? ವೆಯ್ಟ್ ಲಾಸ್ ಮಾಡಿರೋರು ಅವ್ರು ಹೇಳಿದ್ದಾರೆ. ಅವ್ರು ಹೇಳಿರೋದು ತಪ್ಪು, ಅದು ಅವ್ರು ಹೇಳ್ತಿರೋ ಸುಳ್ಳು, ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಿಲ್ಲ. ಈ ಥರ ನನಗೂ ವರ್ಕ್ ಆಗದೆ, ನಮ್ಮ ಒಂದು ಬಾಡಿಗೆ ಅಡ್ಜಸ್ಟ್ ಆಗದೆ ವರ್ಕ್ ಆಗದೆ ನಿಮ್ಮ ಒಂದು ಬಾಡಿಗೂ ಇರ್ಬೋದು. ಆ ಒಂದು ಡ್ರಿಂಕ್ ಏನಾದರೂ ನೀವೇನಾನ ಕುಡಿತಿದ್ರೆ ಈಗಲೇ ನೀವು ಸ್ಟಾಪ್ ಮಾಡ್ಕೊಳ್ಳಿ, ಓಕೆನಾ? ನೀವು ನಂತರ ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಏನಾನ ನೆಕ್ಸ್ಟು ಒಂದು 2 ಮಂತ್ಸಲ್ಲಿ ಮ್ಯಾರೇಜ್ ಇದೆ, ಇನ್ನೊಂದು 2 ಮಂತ್ಸಲ್ಲಿ ಯಾವುದೋ ಒಂದು ಫಂಕ್ಷನ್ ಇದೆ, ಸಣ್ಣ ಆಗಬೇಕು, ಎಂಗೇಜ್ಮೆಂಟ್ ಇದೆ, ಯಾವುದೇ ವಾಟೆವರ್ ಏನೇ ಇರ್ಬೋದು, ನೀವು ಸಣ್ಣ ಆಗಬೇಕು ಅಂದರೆ ನಾನು ಹೇಳುವಂಥ ರೆಗ್ಯುಲರಾಗಿ ತಿಳಿಸ್ಕೊಡುವಂಥ ಈ ಒಂದು ಡ್ರಿಂಕ್ನ ನೀವು ಟ್ರೈ ಮಾಡ್ಕೊಳ್ಳಿ, ಓಕೆನಾ? ಈ ಒಂದು ಟಿಪ್ಪು ನೀವು ಫಾಲೋ ಮಾಡಿ.
ಅದು ಹೇಗೆ ಅಂತ ಹೇಳಿದ್ರೆ, ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಆದ್ರೂ ಅದು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಬೇಕಾಯ್ತು. ಅದು ಏನು ಸಣ್ಣ ಉರಿಯಲ್ಲಿ ಇಟ್ಟು, ಲೋ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕಾಯ್ತು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಫುಲ್ಲು ಏನೂ ಅದು ಇದು ಬರ್ತಾಯಿಲ್ಲ, ಏನು ಹೇಳಿ, ಕಲರು ಸಹ ಚೇಂಜ್ ಆಗ್ತಿಲ್ಲ, ವೈಟ್ ಹೇಗಿತ್ತೋ ಹಾಗೇ ಇರೋದು. ಆ ಥರ ಒಂದು half an hour ಬೆಳಗ್ಗೆ ರಾತ್ರಿ ಅದನ್ನು ಸಹ ಕಂಟಿನ್ಯೂಸ್ ಆಗಿ ಕುಡಿತಾ ಬಂದೆ, ಅದೇನೂ ಸಹ ವರ್ಕ್ ಆಗಲಿಲ್ಲ, ಓಕೆನಾ. ಹಾಗಾಗಿ ನೀವು ಏನಾದರೂ ಕುಡಿತಿದ್ರೆ ಅಥವಾ ಅದು ಬಿಟ್ಟು ಬೇರೆ ಏನಾನ ಕುಡಿತಾ ಇದ್ದರೆ ಫಸ್ಟು ನಾವು ತಿಳ್ಕೊಬೇಕಾಗಿರುವಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಆ ಒಂದು ಡ್ರಿಂಕು ನಮ್ಮ ಒಂದು ಬಾಡಿಗೆ ಅಡ್ಜಸ್ಟ್ ಆಗ್ತಾ ಇದೆಯಾ ಅಥವಾ ಏನಾರ ನಾವು ವೆಯ್ಟ್ ಲಾಸ್ ಆಗುವಂಥ ಏನಾನ ಒಂದು ಲಕ್ಷಣ ಕಾಣಿಸ್ಕೊತಾ ಇದೆಯಾ ಅನ್ನೋದನ್ನು ನಾವು ಮೇಯ್ನಾಗಿ ನಾವು ಅದನ್ನು ಅಬ್ಸರ್ವ್ ಮಾಡಬೇಕು ನಮ್ಮ ಒಂದು ಬಾಡೀಲಿ. ಇಲ್ಲ ನಮ್ಗೆ ಅಬ್ಸರ್ವ್ ಏನು ಅದು ಅಡ್ಜಸ್ಟ್ ಆಗಿದೆ, ನಮಗೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಅಂದರೆ ಹೆಲ್ದಿ ಆಗಿರುವಂಥ ಯಾವುದೇ ಒಂದು ಡ್ರಿಂಕ್ ಆಗಲಿ ನೀವು ಕಂಟಿನ್ಯೂ ಮಾಡಬಹುದು, ಯಾವುದೇ ಒಂದು ಅದರಲ್ಲಿ ತೊಂದರೆ ಇಲ್ಲ, ಓಕೆನಾ. ಅದು ಬಿಟ್ಟು ನಂತರ ಒಂದು ಟೂ ಮಂತ್ಸ್ ಹತ್ತತ್ರ ಒಂದು 3 ಮಂತ್ಸ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದೇನಂದರೆ ಆ ಒಂದು ಡ್ರಿಂಕಿಂದ ದಪ್ಪ ಆಗಲಿಲ್ಲ ಅಷ್ಟೇ, ಇರೋ ಒಂದು ಬಾಡಿನೇ ಇತ್ತು, ಇರೋ ಒಂದು ತೂಕನೇ ಎಷ್ಟು, ನಾನು ಎಷ್ಟು ಕೆಜಿ ನಾನು ಚೆಕ್ ಮಾಡಿದ್ದೀನೋ ಅಷ್ಟೇ ಕೆಜಿ ಇತ್ತು, ಓಕೆನಾ. ಈ ಒಂದು ಕ್ಲಾರಿಟಿ ನನ್ನ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಸ್ವಲ್ಪ ಯೋಚನೆ ಮಾಡಿದೆ, ಏನಕ್ಕೆ ವರ್ಕ್ ಆಗ್ತಾಯಿಲ್ಲ, ಸ್ವಲ್ಪನಾದರೂ ಅಟ್ಲೀಸ್ಟು ಒಂದು ದಿನ ಎರಡು ದಿನ ಅಲ್ಲ, ಒಂದು ವಾರ ಎರಡು ವಾರ ಅಲ್ಲ, 2 ಮಂತ್ಸ್ 3 ಮಂತ್ಸ್ ತೊಗೊಂಡಿದ್ದೀವಿ ಅಂದಮೇಲೆ ಅಷ್ಟು ನಾವು ಆಯಿಲ್ ಐಟಮು ಅನ್ನ ಎಲ್ಲ ಅದರಲ್ಲೂ ಸಹ ನಾವು ಬಿಟ್ಟಿದ್ದೀವಿ ಅಂದಮೇಲೆ ನಮ್ಗೆ ಏನಾನ ಸ್ವಲ್ಪನಾದರೂ ನಮಗೆ ಏನಾದರೂ ಸಿಗಲೇಬೇಕು ರಿಸಲ್ಟು. ನಮ್ಗೆ ಯಾವುದೂ ಸಿಗ್ತಾಯಿಲ್ಲ ಅಂತಂದರೆ ನೀವು ತಿಳ್ಕೊಬೇಕು ನಮಗೆ ಒಂದು ಅದು ಅಡ್ಜಸ್ಟ್ ಆಗ್ತಾ ಇಲ್ಲ ಆ ಒಂದು ಡ್ರಿಂಕ್ ಅಂತ ಹೇಳಿ ನಾನು ಆವಾಗ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸ್ಟಾಪ್ ಮಾಡಿ ಇನ್ನು ನೆಕ್ಸ್ಟು ಅಂದರೆ ಏನು ಸ್ವಲ್ಪ ಬೇಜಾರಾಯಿತು, ಇಷ್ಟು ದಿನ ಯೂಸ್ ಮಾಡಿದ್ವಿ ಏನೂ ಆಗಲಿಲ್ವಲ್ಲ, ಟೈಮ್ ವೇಸ್ಟು, ಗ್ಯಾಸ್ ವೇಸ್ಟು, ಎಲ್ಲ ವೇಸ್ಟು, ಓಕೆನಾ. ಆ ಒಂದು ಕಹಿ ಇರುತ್ತೆ, ಕುಡಿಯೋದಕ್ಕೆ ಆಗ್ತಾಯಿಲ್ಲ ನನಗೆ. ಆ ಒಂದು ಟೈಮಲ್ಲಿ ಒಂದು 2 ವೀಕ್ಸ್ ಏನು ಯೋಚನೆ ಮಾಡ್ದಂಗೆ ಸ್ವಲ್ಪ ಫ್ರೀಯಾಗಿದ್ದೆ. ನೆಕ್ಸ್ಟು ನಾನು ಸ್ಟಾರ್ಟ್ ಮಾಡಿದೆ ನಾನು ತಿಳಿಸ್ಕೊಡ್ತಿರುವಂಥ ಈ ಒಂದು ಡ್ರಿಂಕ್. ಇದು ನನಗೆ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ನಾನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾಯಿದ್ದೀನಿ, ಮುಂದೆನೂ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಈ ಒಂದು ಟಿಪ್ಪು ಏನಂದರೆ ಫುಲ್ ಈ ಡ್ರೆಸ್ಗಳೆಲ್ಲ ಫುಲ್ಲು ನನಗೆ ಹಾಕ್ತಾನೆ ಇರಲಿಲ್ಲ, ಓಕೆನಾ. ಫುಲ್ ಅಂದರೆ ನೋಡಿ ಎಮ್ ಸೈಜ್, ಓಕೆನಾ. ನನ್ನ ಮದುವೆಗಿನ್ನ ಮುಂಚೆ ನಾನು ಎಸ್ ಇದ್ದೆ, ಮದುವೆ ಆದಮೇಲೆ ಎಮ್ ಆದೆ, ನನ್ನ ಮಗಳು ಹುಟ್ಟಿದ ಮೇಲೆ XL ಆಗಿದೆ, ಓಕೆನಾ. ಬಾಣತನದಲ್ಲಿ ಬಾಣತನ ಮುಗಿದ ಮೇಲೂ ಸಹ ನಾನು ಸಣ್ಣ ಆಗಿದೆ. ಆಮೇಲೇ ಅದು ಕೆಲವೊಬ್ಬರು ನನಗಂತೂ ಈ ಬಾಣತನದ ಬಗ್ಗೆ ಆಗಿರೋದು, ಪ್ರೆಗ್ನೆನ್ಸಿ ಬಗ್ಗೆ ಆಗಲಿ ಝೀರೋ ಗೊತ್ತಿದ್ದಿದ್ದೇ ಝೀರೋ. ಅದ್ರ ಬಗ್ಗೆ ನನಗೆ ಏನೂ ಇನ್ಫಾರ್ಮೇಷನ್ ಇರಲಿಲ್ಲ. ಈಗ ಗೊತ್ತಿರೋದು ಅವಾಗ ಗೊತ್ತಿದ್ರೆ ನಮ್ಗೆ ಎಷ್ಟೋ ಯೂಸ್ ಆಗಿರೋದು ಅಂತ ಅನ್ಕೋಬೋದು. ಆಗ್ತಿತ್ತು, ಖಂಡಿತವಾಗ್ಲೂ ಯೂಸ್ ಆಗ್ತಾಯಿತ್ತು ಅಷ್ಟೇ. ಈ ಒಂದು drink ಬಗ್ಗೆ ನಾನು ಹೇಳೋವಂಥ ಒಂದು ಈ ಡ್ರಿಂಕು ಅಷ್ಟೇ. ನಿಮ್ಗೇನಾದರೂ ಬಾಡಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತಂದರೆ ಬೇರೆ ಯಾವುದನ್ನ drink ಹೇಳಿ ಅಂದರೆ ಹೇಳ್ತೀನಿ, ಅದರಲ್ಲೇನಿಲ್ಲ. ನನಗೆ ಈ ಒಂದು ಶುಂಠಿ ಬಿಸಿನೀರು, ಶುಂಠಿ ಏನು ಒಂದು ಗ್ಲಾಸ್ ನೀರಿಗೆ ಶುಂಠಿ ಹಾಕಿ ಸ್ವಲ್ಪ ಜಜ್ಜಿ ಹಾಕಿ ಅದು ರಸ ಬಿಟ್ಟು ಒಂದು ಲೋಟ ಅಥವಾ ಅರ್ಧ ಲೋಟ, ಕಾಲು ಲೋಟ ಕಾದು ಕುಡಿದ್ರೂ ನನಗೇನೋ ರಿಸಲ್ಟ್ ಗೊತ್ತಾಗಿಲ್ಲ. ಗೊತ್ತಾಯ್ತಲ್ಲ ಯಾವೊಂದು drink ಕುಡಿದೆ, ಯಾವುದು ಡ್ರಿಂಕಿಂದ ನನಗೇನು ಯೂಸ್ ಆಗಿಲ್ಲ ಅಂತ ಹೇಳಿದ್ದೀನಿ. ನೀವು ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ಹೇಳಿ ಫಸ್ಟು ನಿಮ್ಮ ಒಂದು ಬಾಡಿಗೆ ಹೇಗೆ ಅಡ್ಜಸ್ಟ್ ಆಗ್ತಿದೆ ಆಗ್ತಿಲ್ಲ ಅಂತ ತಿಳ್ಕೊಂಡು ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ಅಂತ ಹೇಳಿ ನೀವು ಯೋಚನೆ ಮಾಡಿ ಮಾಡಿ, ಓಕೆನಾ? ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಂಥವ್ರಿಗೆ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಈಗ ನೆಕ್ಸ್ಟ್ ಎಂಗೇಜ್ಮೆಂಟ್ ಇದೆ, ಮದುವೆ ಇದೆ, ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಏನಾದ್ರು ಇದ್ದವರಿಗೆ ವೆಯ್ಟ್ ಲಾಸ್ ಆಗಿಲ್ಲ ಅಂದರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗುತ್ತೆ. ಅಂಥವ್ರಿಗೆ ನೀವು ನಿಮ್ಮ ಒಂದು ಬಾಡಿನ ಶೇಪ್ ನೋಡ್ಕೊಳ್ಳಿ, ನೀವು ಸಣ್ಣ ಆಗ್ತಾಯಿದ್ದೀರಾ ದಪ್ಪ ಆಗ್ತಾಯಿದ್ದೀರಾ ಆ ಒಂದು drink ಕುಡಿಯೋದ್ರಿಂದ ಅಂತ. ನೆಕ್ಸ್ಟು ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ, ಓಕೆನಾ? ಅಡ್ಜಸ್ಟ್ ಆಗ್ತಾಯಿದೆ, ಇಲ್ಲಾಂದರೆ ಅದನ್ನ ಅಲ್ಲೇ ಸ್ಟಾಪ್ ಮಾಡಿ, ಓಕೆನಾ? ಇನ್ನೂ ಒಂದು ಹೆಚ್ಚಿನ ಮಾಹಿತಿಗಾಗಿ ಏನಾನ ಬೇಕಾದರೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಮಾಡ್ತೀನಪ್ಪ ಅಂತ ಹೇಳಿದರೆ, ನಾನು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಜಾಸ್ತಿ ಒಂದು ಮೂರು ಫುಡ್ಡಲ್ಲಿ ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಒಂದು 3 ಪಾಯಿಂಟ್ ಹೇಳ್ತೀನಿ ಅಷ್ಟೇ. ಅಂದರೆ ನಾನು ಏನು ತಿಂತಾಯಿದ್ದೆ, ಜಾಸ್ತಿ ಏನು ತಿಂತಾಯಿದ್ದೆ ಅಥವಾ ಜಾಸ್ತಿ ಏನೂ ತಿಂತಾನೆ ಇಲ್ಲ ಅಥವಾ ಬಿಟ್ಟೇ ಬಿಟ್ಟಿದ್ದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.